ಹ್ಮ್ ತೋ
ಅಣ್ಣ, ಏನಣ್ಣ ಇದು?
ಮಾರ್ಕೆಟಲ್ಲಿ ನಿನ್ನ ಹೆಸರಲ್ಲಿ ಒಂದು ಅಂಗಡಿ ಬರ್ದಿಟ್ಟಿದ್ದೀನಿ. ಇನ್ಮೇಲೆ ನಿನ್ ಹೆಂಡತಿಗೆ ಮಾತ್ರ ಅಲ್ಲ, ನಿನ್ ಅಂಗಡಿಗೂ ನೀನೇ ಯಜಮಾನ.
ಅಣ್ಣ, ಆಳುಗಳನ್ನು ಒಡಿಯಾಗ್ಬೇಕಂತ ಆಸೆ ಪಡ್ತಿರಲ್ಲಣ್ಣ, ನೀವೇ ನಮ್ಮ ಪಾಲಿಗೆ ದೇವ್ರಣ್ಣ.
ಏಯ್, ದುಡಿಮೆನೆ ದೇವ್ರು, ಇಲ್ಲಿ ಯಾರೂ ದೇವ್ರಲ್ಲ ನೋಡೋ. ನಾಲ್ಕು ಜನಗಳ ಮುಂದೆ ನಾವು ಚೆನ್ನಾಗಿರ್ಬೇಕು ಅನ್ಕೊಳ್ಳೋದು ತಪ್ಪಲ್ಲ, ಆದ್ರೆ ನಾವು ಮಾತ್ರ ಚೆನ್ನಾಗಿರ್ಬೇಕು ಅನ್ಕೊಳ್ಳೋದು ತಪ್ಪು. ತೋಳಲ್ಲಿ ತಾಕತ್ತಿರೋರ್ಗೂ ದುಡಿ, ನಮ್ದವ್ರಿಗೆ ತೋಳ್ ಕೊಡು, ಇಲ್ಲೇ ಸ್ವರ್ಗ ಕಾಣ್ಬೋದು.
ಹ್ಞೂ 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 ಆಯ್ತಣ್ಣ.
ಹೋಗು.
ಅಲ್ಲಣ್ಣ, ನಮ್ಗೆ ಗೊತ್ತಿಲ್ಲದೆ ಯಾವಾಗ ರಿಜಿಸ್ಟರ್ ಮಾಡಿಸ್ದೆ?
ಹ್ಮ್ ಕರಿಯೋಕ್ಕೂ ಮುಂಚೆನೆ ಬಂದು ಕೆಲಸ ಮಾಡ್ತಿದ್ದ, ಅವನು ಕೂಡ ಕೇಳಿ ಕೇಳಿ ಕೊಡ್ಬೇಕಾ? ನಮ್ ಜೊತೆಲಿರೋನ ನಾವ್ ಚೆನ್ನಾಗ್ ನೋಡ್ಕೊಂಡ್ರೆ ಮೇಲ್ಗಡೆ ಇರೋ ನಮ್ಮನ್ ಚೆನ್ನಾಗ್ ನೋಡ್ಕೊಳ್ತಾನೆ. ಬನ್ನಿ.